Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಜ್ಯೂಸಿಯಾಗಿ ಸಾಫ್ಟಾದ ಈ ಅಂಗಡಿಯಲ್ಲಿ ಸಿಗುತ್ತೆ ಅಲ್ವಾ, ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಯಾವ ರೀತಿ ಕುಲ್ಫಿನ ಪರ್ಫೆಕ್ಟಾಗಿ ಅಳತೆ ಅನುಸಾರವಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೋಡಿ. ತುಂಬಾ ಸಿಂಪಲ್ಲಾಗಿ ಒಂದು 10ರಿಂದ ಒಂದು 15 ನಿಮಿಷದಲ್ಲಿ ರೆಡಿ ಆಗುತ್ತೆ ಮನೆಯಲ್ಲಿನ kulfi. ನಾನು ಫಸ್ಟು ಕರೆಕ್ಟ್ ಮೆಜರ್ಮೆಂಟ್ ಅಳತೆಯಿಂದ ಒಂದು ಕಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಈ ರೀತಿ ಕಪ್ಪನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು 2.5 ಕಪ್ಪಷ್ಟು ನಾನು ನೀರನ್ನು ಬಿಸಿಯಾಗೋಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಡುವಂತಹ ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಗಟ್ಟಿ ಹಾಲು ಇದ್ದರೆ ಗಟ್ಟಿ ಹಾಲನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಒಂದು ಕಪ್ಪಷ್ಟು ನಾನು ಮಿಲ್ಕ್ ಪೌಡರ್ನ ಉಗುರು ಬೆಚ್ಚಾಗಿದೆ ಇವಾಗ ನೀರು, ಇದಕ್ಕೆ ನಾನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಗಂಟು ಇಲ್ಲದೆ ಥರ ಚೆನ್ನಾಗಿ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಬೇಕಾದರೆ ನೀವು ಗಟ್ಟಿ ಹಾಲು ಕೂಡ ಯೂಸ್ ಮಾಡ್ಬೋದು, ಹಾಗೆ ಬೇರೆ ಬ್ರ್ಯಾಂಡ್ ಹಾಲಿನ ಪೌಡರ್ ಇದ್ದರೂ ಕೂಡ ಯೂಸ್ ಮಾಡ್ಬೋದು. ನಾನು 2.5 ಕಪ್ಪಷ್ಟು ನಾನು ಇಲ್ಲಿ ಹಾಲನ್ನ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಲೀಟರ್ ಹಾಲು ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಕಪ್ಪಿಂದ ಮೆಜರ್ಮೆಂಟ್ ತೊಗೊತೀರೋ ಅದೇ ಕಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಹಾಲು ಚೆನ್ನಾಗಿ ಬಿಸಿ ಆಗ್ತಾಯಿದೆ, ಒಂದು ಕುದಿ ಬರ್ತಾಯಿದೆ. ನಾನು ಇವಾಗ ಒಂದು ಅರ್ಧ ಕಪ್ಪಷ್ಟು ಏನು ಎಕ್ಸ್ಟ್ರಾ ನೀರು ಹಾಕಿದ್ವಲ್ಲ, ಒಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಒಂದು ಬಟ್ಲಿಗೆ ಹಾಲನ್ನ ತಕ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋಗೆ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ನಾನು ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ತಕ್ಕೊತಾ ಇದ್ದೀನಿ. ಇವಾಗ ಹಾಲಿದು ಬಿಸಿ ಆಗ್ತಾ ಇದೆ. ಇದನ್ನು ಇವಾಗ ನಾವು ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ತಣ್ಣಗಾಗೋಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟು ನಾವು ಇವಾಗ ಸಕ್ಕರೆನ ಕ್ಯಾರಮಲೈಸ್ನ ಮಾಡ್ಕೋಬೇಕು. ಈ ಅಂಗಡಿಯಲ್ಲಿ kulfi ನೋಡಿರ್ತೀರಲ್ವ, ಯಾವ ರೀತಿ ಮಿಲ್ಕಿ ಥರ ಒಂಥರ ಕೆನೆ ಥರ ಇರುತ್ತೆ ಅಲ್ವಾ, ಮತ್ತು ಹಾಗೆ ಅದೇ ರೀತಿ ಫ್ಲೇವರ್ ಬರಬೇಕಪ್ಪ ಅಂತಂದರೆ ನಾವು ಮನೆಯಲ್ಲಿನೇ ಈ ಸಕ್ಕರೆನ ಯಾವ ರೀತಿ ಕ್ಯಾರಮಲೈಸ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು 3/4 ಕಪ್ಪಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಅದಕ್ಕೆ ನೀರು ಏನೂ ಹಾಕಿಲ್ಲ. ಇವಾಗ ಲೋ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ತಿರುಗಿಸ್ತಾ ಇರಬೇಕು. ಈ ರೀತಿ ನೋಡಿ, ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಗಟ್ಟಿ ಹಾಕ್ಕೊತ ಕರ್ಕೊತ ಬರುತ್ತೆ ಈ ಸಕ್ಕರೆ. ಈ ರೀತಿ ಮಾಡ್ರೇ ನಮಗೆ kulfi ಅಂಗಡಿಯಲ್ಲಿ ಸಿಗುತ್ತೆ ಅಲ್ವಾ, ಆ ರೀತಿ ಟೇಸ್ಟು ಹಾಗೆ ಸ್ಮೆಲ್ ಕೂಡ ಅದೇ ರೀತಿ ಪರ್ಫೆಕ್ಟಾಗಿ ಬರುತ್ತೆ.
ನೋಡಿ ಯಾವ ರೀತಿ ಇವಾಗ ನಿಧಾನಕ್ಕೆ ಸಕ್ಕರೆ ಕರಗ್ತಾ ಇದೆ. ಇದು ಯಾವುದೇ ಕೂಡ ನಾವು ಬಣ್ಣ ಯಾವುದೇ ಕೂಡ ಕಲರ್ ಸೇರಿಸೋ ಹಾಗೆ ಇಲ್ಲ. ಈ ರೀತಿ ಸಕ್ಕರೆನ ಕರಗಿಸ್ಕೊಂಡ್ರೆ ನೋಡಿ ಈ ರೀತಿ ಒಂಥರ ಬೆಲ್ಲದ ಪಾನಕ ಥರ ಕಲರ್ ಬರುತ್ತೆ. ಇದು ಪರ್ಫೆಕ್ಟ್ ಆಗಿದೆ. ಇವಾಗ ನಾನು ಇದಕ್ಕೆ ನಿಧಾನಕ್ಕೆ, ಆದಷ್ಟು ನಿಧಾನಕ್ಕೆ ಇದಕ್ಕೆ ಹಾಲನ್ನ ಮಾಡ್ಕೊಂಡಿದ್ವಲ್ಲ, ಈ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಹುಷಾರಾಗಿ ಸೇರಿಸ್ಕೊಳ್ಳಿ. ನೋಡಿ ಈ ರೀತಿ ಗಟ್ಟಿ ಆಗುತ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಇದನ್ನು ನಿಧಾನಕ್ಕೆ ನಾವು ಕರಗಿಸ್ಕೊತ ಹೋಗ್ತಾ ಇರಬೇಕು. ಈ ರೀತಿ ತಿರುಗಿಸ್ತಾ ಬೇಗನೆ ಒಂದೆರಡು ನಿಮಿಷದಲ್ಲಿ ಈ ಸಕ್ಕರೆ ಕರಗುತ್ತೆ ಹಾಲಿನಲ್ಲಿ. ನೋಡಿ ನಿಧಾನಕ್ಕೆ ಇದು ಕರಗ್ತಾ ಇದೆ. ತುಂಬ ಬೇಗನೆ ನಾವು ಮನೆಯಲ್ಲಿನೇ ರೆಡಿ ಕೂಡ ಮಾಡ್ಕೋಬೋದು. ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಇದೆ. ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ ಇವಾಗ ಕರಗಿದೆ ಇದು ಈ ಸಕ್ಕರೆ ಪೂರ್ತಿಯಾಗಿ. ಆಗಲೇ ನಾವು ಒಂದು ಅರ್ಧ ಕಪ್ಪಷ್ಟು ಹಾಲು ತೊಗೊಂಡಿದ್ವಲ್ಲ, ನೋಡಿ ಈ ರೀತಿ ನಾನು ಇದಕ್ಕೆ ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕಾರ್ನ್ಫ್ಲೋರ್ ಇಲ್ಲಪ್ಪ ಅಂತ ಅಂದರೆ ನೀವು ಜೋಳದ ಹಿಟ್ಟು ಕೂಡ ಹಾಕ್ಕೋಬೋದು, ಅಥವಾ ಮೈದಾ ಹಿಟ್ಟು ಕೂಡ ಸೇರಿಸ್ಕೋಬೋದು. 2 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾವು ಬನ್ನಿ ಇದಕ್ಕೆ ಇವಾಗ ಸೇರಿಸ್ಕೊಳ್ಳೋಣ. ಇದು ಗಟ್ಟಿ ಆಗಲಿ ಅಂತ ಕಾರ್ನ್ಫ್ಲೋರ್ನ 2 ಸ್ಪೂನಷ್ಟು ಸೇರಿಸ್ಕೋಬೇಕು. ಈ ಕಾರ್ನ್ಫ್ಲೋರ್ ಹಾಗೆ ಏಲಕ್ಕಿ ಪೌಡರ್ನ ನಾನು ಒಂದೆರಡು ಏಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳೋದ್ರಿಂದ. ನಿಮ್ಮ ಹತ್ರ ಕೇವಡ ಎಸೆನ್ಸ್ ಇದ್ದರೆ ಅದು ಕೂಡ ಹಾಕ್ಕೋಬೋದು. ತುಂಬಾ ಅಂಗಡಿಯಲ್ಲಿ ಸಿಗುವಂಥ ಸೇಮ್ kulfi ಥರನೇ ಬರುತ್ತೆ ಇದರ ಟೇಸ್ಟು. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಯಾವುದೇ ಬಣ್ಣ ಕೂಡ ಯಾವುದೇ ಹಾಕದೆ ಈ ರೀತಿ ಬರುತ್ತೆ. ನೋಡಿ ಯಾವ ರೀತಿ ನಿಧಾನಕ್ಕೆ ಗಟ್ಟಿ ಹಾಕ್ಕೊತ ಬರ್ತಾ ಇದೆ. ಆದಷ್ಟು ಈ ರೀತಿ ಒಂದು 2-3 ನಿಮಿಷ ಈ ರೀತಿ ತಿರ್ಸ್ಕೊಂಡ್ರೆ ಸಾಕು. ಇದು ಅಕ್ಕಪಕ್ಕದಲ್ಲಿರೋ ಇದು ಕೆನೆ ಥರ ಬರುತ್ತೆ ಅಲ್ವಾ, ಅದು ಕೂಡ ಇದೇ ಟೈಮಲ್ಲಿ ಚೆನ್ನಾಗಿ ತಿರುಗಿಸ್ತಾ ಮಿಕ್ಸ್ ಮಾಡ್ಕೊತ ಬನ್ನಿ. ನನ್ನ ಪ್ರಕಾರ ಇದು ಇಷ್ಟು ಸಾಕು ಅನಿಸುತ್ತೆ. ಇವಾಗ ಇದನ್ನು ಪೂರ್ತಿ ತಣ್ಣಗಾಗೋಕೆ ಬಿಡ್ತಾಯಿದ್ದೀನಿ. ಒಲೆನ ಆಫ್ ಮಾಡ್ಕೊಂಡ್ಬಿಟ್ಟು ಆದಷ್ಟು ಇದು ಫುಲ್ ತಣ್ಣಗಾಗಲಿ. ನೋಡಿ ತಣ್ಣಗಾದಮೇಲೆ ಈ ರೀತಿ ಗಟ್ಟಿಯಾಗಿದೆ. ಇದನ್ನು ನಾವು ಮಿಕ್ಸಿ ಜಾರಿಗೆ ನಾನು ಹಾಕ್ಕೊತಾ ಇದ್ದೀನಿ.
ಹಾಗೆ ನಿಮ್ಮ ಹತ್ರ ಈ ಹಾಲಿನ ಕೆನೆ ಇದ್ದರೆ ಹಾಲಿನ ಕೆನೆ ಕೂಡ ಹಾಕ್ಕೋಬೋದು ನೀವು. ನಾನಿಲ್ಲಿ ಕಂಡೆನ್ಸ್ ಮಿಲ್ಕ್ನ ಹಾಕ್ಕೊತಾ ಇದ್ದೀನಿ. ಮನೆಯಲ್ಲೇ ರೆಡಿ ಮಾಡಿರುವಂಥ ಕಂಡೆನ್ಸ್ ಮಿಲ್ಕ್ನ ಹಾಕ್ಕೊತಾ ಇದ್ದೀನಿ. ಇದರ ವಿಡಿಯೋ ನನ್ನ ಚಾನಲಲ್ಲಿದೆ ನೋಡಿ. ಒಂದು ಸ್ವಲ್ಪ ತಿರ್ಸ್ಕೊಂಡ್ರೆ ಸಾಕು. ನೀವು ಈ ಟೈಮಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಈ ಟೈಮಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ಬನ್ನಿ, ನಿಮ್ಮ ಹತ್ರ kulfi ಮೋಲ್ಡ್ ಇದ್ದರೆ ನೀವು kulfi ಮೋಲ್ಡ್ಗೆ ಹಾಕ್ಕೋಬೋದು. ನಾನಿಲ್ಲಿ ಗ್ಲಾಸ್ಗಳಿಗೆ ಹಾಗೆ ಈ ಐಸ್ ಕಪ್ಗಳಿಗೆ ಹಾಕಿ ಫ್ರಿಜ್ಜಲ್ಲಿ ಒಂದು 8 ತಾಸು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ಏನಾದರೂ ಡೌಟ್ ಇದ್ದರೆ ಕೂಡ ಕಾಮೆಂಟ್ನಲ್ಲಿ ಹಾಕಿ. ನಿಮ್ಮ ಅಭಿಪ್ರಾಯನ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಹತ್ರ kulfi ಮೋಲ್ಡ್ ಇಲ್ಲಪ್ಪ ಅಂದರೆ ಈ ರೀತಿ ಉದ್ದ ಗ್ಲಾಸ್ ಇರುತ್ತೆ ಅಲ್ವಾ ಮನೆಯಲ್ಲಿ ಟೀ ಕಾಫಿ ಕುಡಿಯೋದು, ಆ ಗ್ಲಾಸಲ್ಲಿ ಕೂಡ ಹಾಕಿ ಇಟ್ಟರೆ ಸೇಮ್ kulfi ಆಕಾರನೇ ಬರುತ್ತೆ. ಇದನ್ನು ಒಂದು 8ರಿಂದ 10 ತಾಸಾದರೂ ಇದು ಫ್ರಿಜ್ಜಲ್ಲಿ ಚೆನ್ನಾಗಿ ಗಟ್ಟಿ ಆಗಬೇಕು. ನೋಡಿರಿ, ಒಂದು 8 ತಾಸಾದಮೇಲೆ ನಮ್ಮ kulfi ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ಈ ಡ್ರೈ ಫ್ರೂಟ್ಸ್ನ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ನೋ ಈ ರೀತಿ ಸ್ವಲ್ಪ ಪೌಡರ್ನ ಮಾಡ್ಕೊಂಡ್ಬಿಟ್ಟು ಈ ಕುಲ್ಫಿನ ಈ ರೀತಿ ಅದ್ದಿದ್ರೆ ಸೇಮ್ ಅಂಗಡಿಯಲ್ಲಿ ಸಿಗುತ್ತೆ ಅಲ್ವಾ, ಮಾರೋಕ್ಕೆ ಬರ್ತಾರಲ್ವ, ಆ ರೀತಿ kulfi ರೆಡಿ ಆಗುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.